Gangavathi ತಾಲೂಕಿನ ಬಸಾಪಟ್ಟಣ ಗ್ರಾಮದ ಶ್ರೀ ಕೋದಂಡರಾಮ 5ನೇ ವಾರ್ಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಬಸಾಪಟ್ಟಣ ಗ್ರಾಮಸ್ಥರು ಸ್ವತಃ ತಮ್ಮ ಖರ್ಚಿನಲ್ಲಿ ಈ ಒಂದು ರಾಜ್ಯ ಹೆದ್ದಾರಿಯಿಂದ ಶ್ರೀ ಕೋದಂಡರಾಮ ದೇವಸ್ಥಾನವರೆಗೆ ರಸ್ತೆ ಸಂಪರ್ಕವ ಒಂದು ರಸ್ತೆಯನ್ನು ದುರಸ್ತಿ ಮಾಡುವ ಮೂಲಕ ಮತ್ತು ಪ್ರಯಾಣಿಕರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಸ್ವತಃ ತಮ್ಮ ಹಣದ ಖರ್ಚಿನಿಂದ ಈ ಒಂದು ರಸ್ತೆ ನಿರ್ಮಾಣ ಮಾಡಿ ಇತರ ಗ್ರಾಮಗಳಿಗೆ ಮಾದರಿಯಾಗಿದ್ದಾರೆ. ನಂತರ ನಮ್ಮ ATVಯೊಂದಿಗೆ ಬಸಾಪಟ್ಟಣ ಗ್ರಾಮದ ಪ್ರಗತಿಪರ ರೈತರು ಮಾತನಾಡಿ, ಬಹುದಿನಗಳಿಂದ ಬೇಡಿಕೆಯಾಗಿದ್ದು ಮತ್ತು ಪುರಾತನವಾದ ಈ ಒಂದು ದಾರಿಯನ್ನು ಸ್ವತಃ ನಾವು ನಮ್ಮ ಖರ್ಚಿನಿಂದ ಮಾಡಿಕೊಂಡು ಈ ಒಂದು ರಸ್ತೆಯನ್ನು ಈ ದೇವಸ್ಥಾನಕ್ಕೆ ಮಾಡಿ ಅನುಕೂಲವಾಗಿದೆ ಎಂದು ಗ್ರಾಮಸ್ಥರು ನಮ್ಮ ATVಯೊಂದಿಗೆ ತಿಳಿಸಿದ್ದಾರೆ.
ಇಲ್ಲಿ ಹಿಂಗೆ ನಿಂತಂಬಿಡ್ರಿ.
గుంపులాగా రాకూడదు, విడివిడిగా విడివిడిగా రావాలి. ಅವ್ರಿಗೆ ಹೇಳು, ಬಿಡಿಸಿ ಬಿಡಿಸಿ ಬರಂಗ ಹೇಳು.
ಇಲ್ಲಿ ನಿಂತಂಬಿಡ್ರಿ ದಂಡ ಎಲ್ಲ. ಅದು ಸ್ವಲ್ಪ ಗಾಡಿಗಳು ಹೋಗಕ್ಕೆ ಬಿಟ್ಬಿಡ್ರಿ.
ಲಾಂಗ್ ಒಂದು ರೋಡ್ ಕ್ಲಿಯರ್ ಕಾಣೋದು, ಲಾಂಗ್ ಒಂದು.
ಓಕೆ.
ಲೈಟ್ ಸಮೇತ ಕಾಣಬೇಕು ಮತ್ತು ರೋಡ್ ಅಷ್ಟೇ ಕಾಣಬೇಕು.
GPS ಬರುತ್ತಾ? GPS.
ಹೊಲ ಕೊಟ್ಟವರು ಹೊಲಕ್ಕೆ ಹೊಲ ಕೊಡಕತ್ತಾರ ಇವರು.
ಹ್ಞೂ ಹ್ಞೂ
ಅದನ್ನೇನು ಒಂದು ಸೆಂಟ್ಗೂ ಹೋಗಂಗಿಲ್ಲ, ಒಂದು ಗುಂಟ್ ಅಲ್ಲ, ಒಂದು ದಾರ ಹೋಗಂಗಿಲ್ಲ ಅದೊಂದು.
ಯಾರ್ದು ಅಲ್ಲ ಅದ ಕಡೆ?
ಬಳ್ಳಾರಿರಪ್ಪ ತಮ್ಮಂದು
ಹ್ಞೂ ಇದು ಒಂದು ಫೋಟೋ ತೆಗೆದು ಬಿಡ್ತೀನಿ ತಡಿ.
ಹೋಗಂಗಿಲ್ಲ. ಇವನು ಇದೇನು
ಹ್ಞೂ ಕೇಬಲ್ ಗಾಡಿ
ಮಗ ಅಲ್ಲ, ಅವ್ರ ಕಕ್ಕಂದು ಆ ಮಗ ಇದಾನಲ್ಲ, ಈ ಅಂತರ್ಜಾಲ ಇರ್ತಾನ.
ಇದು ತಮ್ಮನ. ಹಾಂ ನಡಿ ರೈಟ್.
ಅಂದ್ರೆ ನಿಂದ್ರಾಗ ಬಂದಿದ್ದಂಗೆ ಬರ್ಬೇಕಂತ ಅವ್ನು.
ನಾ ಆ್ಯಕ್ಷನ್ ತೆಗಿತೀನಿ.
ಹೌದಾ?
ಹ್ಞೂ ಮತ್ತೆ ತೆಗ್ದಾದ್ನ GPS photo ಬರೋದು.
ಕರ್ಕೊಂಬಂದ್ಬಿಡಮೇನು?
ಯಾರು?
ಇಲ್ಲ, ಈಗ ತಗೊಂಬಂದು ತಕ್ಕಂಡು ಹೋಗ್ಬಿಡು. ನಮ್ಮದ್ರಾಗ ಮಾಡ್ಸ್ಕೊಂಡಿಲ್ಲ ನಾವು, ಯಾಕಂದ್ರೆ ಅವರು ಕ್ಯಾಂಟೀನ್ಗಳು ಇದು ಮಾಡಕತ್ತಾರಲ್ಲ, ಹಂಗಾಗಿ ಯಾಕೆ ಕಂಬಗಳು ಕಿತ್ತಿಟ್ಟಾರಲ್ಲ ಮತ್ತೆ.
ಹ್ಞೂ ಹಾಂ ಹಿಂದಕ್ಕೆ ಒಳಗೆ ಹಾಕ್ಯಾರ.
ಅವರು ಹೊಲ ಬ್ಯಾಡ ನಮಗೆ ಅಂದಕ್ಕೆ ಮತ್ತೆ
ಬರ್ತದೆ ತಡಿ, ತೆಗಿ ಐತಿ ಹಾಕ್ತೀನಿ ನಾನು.
ಫೋಟೋಗ್ರಾಫ್ಸ್ ಬೇಕು ನಮ್ಗೆ ಅರ್ಜೆಂಟ್.
ಹ್ಞೂ
GPS photos ಹಾಕಿದ್ರೆ ಸ್ವಲ್ಪ ನಾವು.
ಹೇಳ್ರಡಿ ಅಲ್ಲೇ ಇರು ಬನ್ನಿ. ಹಾಂ ಓಕೆ.
ಪಟ್ಟಣ 5ನೇ ವಾರ್ಡು. ಈ ಕೊಪ್ಪಳ ರಸ್ತೆಯಿಂದ ಹಿಡಿದು ಆರಾಳತನ ಇದು ಬಂಡಿ ಜಾಡಿತ್ತು. ಈ ಬಂಡಿ ಜಾಡನ್ನು ನಾವು ಏನು ಮಾಡಿದ್ದೀವಿ, ಎಲ್ಲರೂ ರೈತರು ಸೇರ್ಕೊಂಡು ಸ್ವಲ್ಪ ಸ್ವಲ್ಪ ಅಗಲ ಮಾಡ್ಕೊಂಡು, ರೈತರನ್ನ ಕೇಳಿ ಅಗಲ ಮಾಡ್ಕೊಂಡು, ಅದನ್ನು ಮಣ್ಣು ಹಾಕ್ಯಂದು ಎಲ್ಲ ರೆಡಿ ಮಾಡ್ಕೊಂಡಿವಿ. ಇದು ಆರಾಳಕ್ಕೆ ಹೋಗೋಕೆ ಭಾಳ ಸಣ್ಣ ರೋಡ್ ಆಗುತ್ತೆ. ಮತ್ತು ಈ ಕಡೆ ಅಲ್ಲಿ ನಮ್ಮ ಬಸಾಪಟ್ಟಣ ನಮ್ಮ ಕ್ಯಾಂಪ್ಗೆ ಹೋಗೋಕ್ಕೂ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ, ರಾಮದೇವ್ರ ಗುಡಿಗೆ ಒಂದು ದಾರಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವೆಲ್ಲರೂ ಸೇರಿಸಿ ಮಾಡ್ಕೊಂಡಿವಿ. ಇದು ಹಳೆ ದಾರಿ ಇತ್ತು. ಈ ದಾರಿನ ನಾವೆಲ್ಲ ಡೆವಲಪ್ ಮಾಡ್ಕೊಂಡಿವಿ. ಎಲ್ಲ ರೈತರು ಸೇರಿಸಿ ಮಾಡ್ಕೊಂಡಿವಿ. ಆ ಕಡೆ ಒಳಗಲಿದ್ದ ಬರ್ಬೇಕಂದ್ರೆ ನಮಗೆ ಸ್ವಲ್ಪ ತ್ರಾಸಾಗ್ತಾ ಇತ್ತು. ಎಲ್ಲ ಜನ ಸಂಪರ್ಕ ಭಾಳ ಇರುವುದರಿಂದ, ಗಾಡಿಗಳು ಓಡಾಡೋದಕ್ಕೆ ಭಾಳ ಕಷ್ಟ ಆಗಿರೋದ್ರಿಂದ ನಾವು ಈ ಸಪರೇಟು ಒಂದು ನಮ್ಮ ಕ್ಯಾಂಪಿನ ಸಲುವಾಗಿ ಒಂದು ರಸ್ತೆ ಮಾಡ್ಕೋಬೇಕಂತೇಳಿ ಈ ಹಳೆ ರೋಡಿಗೆ ಲಿಂಕ್ ಮಾಡ್ಕೊಂಡಿವಿ. ಲಿಂಕ್ ಮಾಡ್ಕೊಂಡು ರಾಮದೇವ್ರ ಗುಡಿ ರೋಡಿಗೆ ಒಂದು ಲಿಂಕ್ ಮಾಡ್ಕೊಂಡು ಹಾಕ್ಯಂದಿವಿ. ಹಳೆ ರೋಡ್ ಇತ್ತು, ಈ ಹಳೆ ರೋಡನ್ನು ನಾವು ಡೆವಲಪ್ ಮಾಡ್ಕೊಂಡಿವಿ.
ಇದು ಸರ್ವೆ ನಂಬರ್ ಎಷ್ಟು ಬರುತ್ತೆ?
ಸರ್ವೆ ನಂಬರ್ 47, ನಾವು ಸರ್ವೆ ನಂಬರ್ 46ರಲ್ಲಿ ಬರ್ತಿದ್ದು ಹಳೆ ರೋಡ್.
38.
38 ಮತ್ತು 46 ಎರಡು ಸರ್ವೆ ನಂಬರ್ನಲ್ಲಿ ಇದು ರೋಡ್ ಹೋಗಿರ್ತೈತೆ. ಇದು ಸೀದಾ ಆರಾಳ ರೋಡ್ಗೆ ಅಟ್ಯಾಚ್ ಆಗಿರ್ತೈತೆ ಹಳೆ ರೋಡ್.